ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಗಳ ಜೀವನ ಬದಲಿಸುವಂತ ಶಕ್ತಿ ಇರುವಂತ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ ಷೇರು ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಈ ಕಂಪನಿ ಕೆಲಸ ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ಸ್ಗಳೇನಿದ್ದಾವೆ ಅವುಗಳು ತುಂಬಾ ಫ್ಯೂಚರಿಸ್ಟಿಕ್ ಸೆಗ್ಮೆಂಟ್ಗಳಾಗಿದ್ದಾವೆ. ಇತ್ತೀಚಿನ ಬೆಳವಣಿಗೆಯನ್ನ ನೋಡಿದ್ರೆ ಈ ಸೆಕ್ಟರ್ ಅಲ್ಲಿ ಮುಂದಿನ ಐದು ಹತ್ತು ವರ್ಷಗಳಲ್ಲಿ ತುಂಬಾ ಒಳ್ಳೆ ಗ್ರೋತ್ ಪೊಟೆನ್ಷಿಯಲ್ ಇರುವಂತ ಸೆಗ್ಮೆಂಟ್ಸ್. ಇಂತಹ ಸ್ಟಾಕ್ಗಳನ್ನ ನಾವು ಐಡೆಂಟಿಫೈ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ಜೊತೆಗೆ ನಮ್ಮ ಜೀವನ ಬದಲಾಗೋದ್ರಲ್ಲಿ ಅನುಮಾನ ಇರೋದಿಲ್ಲ. ಸೊ ನೋಡೋಣ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಕಂಪನಿಯ ವೆಬ್ಸೈಟ್ಗೆ ಕರ್ಕೊಂಡು ಹೋಗ್ತೀನಿ ಮೊದಲಿಗೆ, ನಂತರ ಸ್ಟಾಕ್ ಯಾವುದು ಅಂತ ನೋಡೋಣ. ಆಲ್ಮೋಸ್ಟ್ ವೆಬ್ಸೈಟ್ಗೆ ಹೋಗ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ ಯಾವ ಕಂಪನಿ ಅಂತ. ಸ್ಟಿಲ್ ಕಂಪನಿಯ ವೆಬ್ಸೈಟ್ಗೆ ಹೋಗೋಣ, ಬಿಸ್ನೆಸ್ ಸೆಗ್ಮೆಂಟ್ಸ್ ಗಳನ್ನ ನೋಡಿ ತಿಳ್ಕೊಂಡು ನಂತರ ಸ್ಟಾಕ್ಗೆ ಹೋಗೋಣ. ಗೆಳೆಯರೆ, ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ ಈಗ ನಾನು. ಅವರ್ ಬಿಸ್ನೆಸಸ್ ನೋಡ್ಬೋದು, ಎಲೆಕ್ಟ್ರಿಫಿಕೇಶನ್. ಸೊ ಎಲೆಕ್ಟ್ರಿಫಿಕೇಶನ್ ಅಲ್ಲಿ ಹಲವಾರು ವಿಚಾರಗಳನ್ನ ಕಂಪನಿಯಲ್ಲಿ ಮೆನ್ಷನ್ ಮಾಡಿದೆ. ಸೊ ನೋಡ್ಬೋದು, ಎಲೆಕ್ಟ್ರಿಫಿಕೇಶನ್ ಬಿಸ್ನೆಸಸ್ ಅಲ್ಲೇ ಹಲವಾರು ವೈಡ್ ರೇಂಜಿಂಗ್ ಪೋರ್ಟ್ಫೋಲಿಯೋ ಪ್ರಾಡಕ್ಟ್ಸ್ ಇದೆ. ಸೊ ಡಿಜಿಟಲ್ ಸೊಲ್ಯೂಷನ್ಸ್ ಪ್ರೊವೈಡ್ ಮಾಡುತ್ತೆ and services, substation to socket, enabling safe, smart and sustainable electrification. Offerings encompass digital and connected innovations for low and medium voltage, including E V infra, solar inverters, modular substations, distribution, automation, power protection, wiring accessories, switch gear, sensing and control. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲೇ ಇದೆ ಎಲೆಕ್ಟ್ರಿಕ್ ಬಸ್. ಈ ಕಂಪನಿ ಎಲೆಕ್ಟ್ರಿಕ್ ಬಸ್ಸಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಇಲ್ಲಿ ಪವರ್ ಸ್ಟೇಷನ್ ಕೂಡ ಇದೆ ನೋಡಬಹುದು, ಇದರಲ್ಲೂ ಚಾರ್ಜಿಂಗ್ ಸ್ಟೇಷನ್. ಸೊ ಎಲೆಕ್ಟ್ರಿಫಿಕೇಶನ್ ಗೆ ಸಂಬಂಧಪಟ್ಟಂತೆ ಹಲವಾರು ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಈ ಕಂಪನಿ. ಅಂದ್ರೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಂತ ಬೇಕಿದ್ರೆ ಅಂದ್ಕೊಳ್ಬಹುದು. ಸೊ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಈ ಸರ್ವಿಸಸ್ ಅನ್ನ ರೈಲ್ವೇಸ್ ಅಲ್ಲೂ ಕೂಡ ಕೊಡುತ್ತೆ. ಸೊ ಅಂದ್ರೆ ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಈ ಕಂಪನಿ. ನೆಕ್ಸ್ಟ್ ಎರಡನೇ ಸೆಗ್ಮೆಂಟ್ ಮೋಷನ್. ಇಲ್ಲಿ ನೋಡಬಹುದು, we provide customers with a complete range of electrical motors, generators, drives and services, as well as integrated digital power train solutions. We serve wide range of automation applications in transportation, infrastructure and discrete and process industries. So ಏನು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಆಟೋಮೇಷನ್ ಮಾಡಿದ್ದಾರೆ. ಸೊ ಆಟೋಮೇಷನ್ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೀವೆಲ್ಲ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಆಟೋಮೇಷನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ. ಸೊ ಈ ಎಲ್ಲ ಸರ್ವಿಸಸ್ ಅನ್ನ ಕೊಡುತ್ತೆ. ಇತ್ತೀಚೆಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಿರುವಂತಹ ಸೆಗ್ಮೆಂಟ್ಸ್ ಅಂತಾನೆ ಹೇಳ್ಬೋದು ಇವುಗಳನ್ನು ಕೂಡ. ನಂತರ ಮೂರನೇದಾಗಿ ಪ್ರೋಸೆಸ್ ಆಟೋಮೇಷನ್. ಅಂದ್ರೆ ನಿಮಗೆ ಸಾಕಷ್ಟು ಕಂಪನಿಗಳಲ್ಲಿ ನೋಡಿರ್ಬೋದು, ಎಸ್ಪೆಷಲಿ ಈ ಫಾರ್ಮಾ ಕಂಪನಿಗಳಲ್ಲಿ ಜಾಸ್ತಿ ಬಳಸ್ತಾರೆ. ಇತ್ತೀಚೆಗಂತೂ ಎಲ್ಲ ಸೆಕ್ಟರ್ ಅಲ್ಲೂ ಕೂಡ ಬಳಕೆ ಆಗ್ತಾ ಇದೆ ಪ್ರೋಸೆಸ್ ಆಟೋಮೇಷನ್. ಅಂದ್ರೆ ಒಂದು ಸೆಟಪ್ ಅನ್ನ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ಅದೇ ತನ್ನ ಕೆಲಸವನ್ನ ಮಾಡ್ಕೊಳ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, A B B Process automation business offers a broad range of solutions for process and hybrid industries, including industry specific integrated automation, electrification of and digital solutions, control technologies, software and advanced services, as well as measurement and analytics. So ಈ ಪ್ರೋಸೆಸ್ ಆಟೋಮೇಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ನಾಲ್ಕನೇ ವಿಚಾರಕ್ಕೆ ಬಂದ್ರೆ robotics and discrete automation. So robotics ಅಷ್ಟೇ, ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಬದಲಾವಣೆ ಆಗ್ತಾ ಇದೆ ಈ ಸೆಗ್ಮೆಂಟ್ಗಳಲ್ಲಿ. ಇಲ್ಲೇ ನೋಡಬಹುದು, robotics and discrete automation business provides value added solutions in robotics, machine and factory automation. Our integrated automation solutions, our application expertise across wide scope of industries, and our global presence deliver tangible customer value. Our focus on innovation includes extensive work on artificial intelligence, an ecosystem of digital partnership, and expansion of our production and research capabilities through our one fifty million dollar investment in new world-class robotics factory in Shanghai. ಈಗಾಗಲೇ ಕಂಪನಿ ಶಾಂಘೈಯಲ್ಲಿ ರೊಬಾಟಿಕ್ಸ್ ಫ್ಯಾಕ್ಟರಿ ಕೂಡ ಶುರು ಮಾಡಿದೆ, one fifty million dollar investment ಅನ್ನ ಮಾಡಿ. ಸೊ ನಿಮಗೆ ಗೊತ್ತಿದೆ, ರೊಬಾಟಿಕ್ಸ್ ಅಂದ್ರೆ ಈಗೇನು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಸದ್ದು ಮಾಡ್ತಾ ಇರುವಂತಹ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎ ಐ, ಅದನ್ನ ಬಳಸ್ಕೊಂಡು ರೋಬೋಟ್ಸ್ ಬಳಸ್ಕೊಳ್ಳೋದು ಆಪರೇಷನ್ಸ್ ಅಲ್ಲಿ. So ಈ ತರದ ಆಟೋಮೇಷನ್ ಕೆಲಸವನ್ನು ಕೂಡ ಕಂಪನಿ ಮಾಡುತ್ತೆ. ಇದರ ಜೊತೆ ಕಂಪನಿ ಪವರ್ ಟ್ರಾನ್ಸ್ಮಿಷನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಇವನ್ ಡೇಟಾ ಸೆಂಟರ್ಸ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಇವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಸೆಗ್ಮೆಂಟ್ ಫ್ಯೂಚರ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ನೋಡಿದ್ರೆ, next five years ten years perspective ಅಲ್ಲಿ ನೋಡಿದ್ರೆ ಖಂಡಿತ ಈ ಎಲ್ಲ ಸೆಗ್ಮೆಂಟ್ಸ್ ತುಂಬಾನೇ ಫ್ಯೂಚರ್ ಓರಿಯೆಂಟೆಡ್ ಸೆಗ್ಮೆಂಟ್ಸ್ ಅನ್ಸುತ್ತೆ. ಯಾಕಂದ್ರೆ ಇತ್ತೀಚಿನ ಕೆಲವು ವರ್ಷಗಳ ಬೆಳವಣಿಗೆಯನ್ನ ಗಮನಿಸಿದ್ರೆ ಇಲ್ಲಿ ಇನ್ನೂ ಹೆಚ್ಚಿನ ಗ್ರೋತ್ ಪೊಟೆನ್ಶಿಯಲ್ ಇದೆ. ಗ್ರೀನ್ ಎನರ್ಜಿನಲ್ಲಿ ಆಗ್ಬೋದು, ರೈಲ್ವೇಸ್ ಅಲ್ಲಿ ಆಗ್ಬೋದು, ಇವನ್ ಇನ್ಫ್ರಾದಲ್ಲೂ ಕೂಡ ಸಾಕಷ್ಟು ಕೆಲಸ ಮಾಡುತ್ತೆ ಈ ಕಂಪನಿ. ಇನ್ನ ಎ ಐಗೆ ಸಂಬಂಧಪಟ್ಟಂತೆ ಈ ಪ್ರೋಸೆಸ್ ಆಟೋಮೇಷನ್ ಇವೆಲ್ಲನೂ ಆಗ್ಬೋದು, ಪವರ್ ಟ್ರಾನ್ಸ್ಮಿಷನ್ ಆಗ್ಬೋದು, ಎಲ್ಲಾನು ಕೂಡ ಸಾಕಷ್ಟು ಅವಕಾಶಗಳನ್ನ ಒತ್ತು ತರುತ್ತಿರುವಂತಹ ಸೆಕ್ಟರ್ಸ್ ಅಥವಾ ಸೆಗ್ಮೆಂಟ್ಸ್. ಸೊ ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಖಂಡಿತ ಬಿಗ್ ಆಪರ್ಚುನಿಟಿ ಅಂತಾನೆ ಅನ್ಬೋದು ಈ ಸೆಕ್ಟರ್ ಅಲ್ಲಿ ಅಥವಾ ಈ ಕಂಪನಿಯಲ್ಲಿ ಇರೋದು. ಸೊ ನೀವಿಲ್ಲಿ ಪ್ರಾಡಕ್ಟ್ಸ್ ಹೋದ್ರೆ ಸೊ ನೋಡ್ಬೋದು, control room solutions, electric drive trains, industrial software, low voltage products and systems, measurement and analytics, medium voltage products, metallurgy products, motor and generators, P L C automation, power converters and inverters, robotics. ಹಾಗೆ ಸಿಸ್ಟಮ್ಸ್ಗೆ ಬಂದರೆ control systems, electric vehicle charging infra, power electronics, safety, U P S and power conditioning. So ನೀವು ಈ U P S and power conditioning ಅಲ್ಲಿ ಸೊ ದೊಡ್ಡ ದೊಡ್ಡ ಮೆಷಿನರೀಸ್ ಅನ್ನ ಕಂಪನಿಗಳ ಕಡೆ ನೋಡಿರ್ಬೋದು, ಮುಂದ್ಗಡೆನೆ ಹೆಸರು ಇರುತ್ತೆ ಎ ಬಿ ಬಿ ಅಂತ. ಸೊ ಇದಿಷ್ಟು ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಸೊ ಕಂಪನಿ ಯಾವುದು ಅಂತ ನಿಮಗೆ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಗೊತ್ತಾಗಿದೆ, ಎ ಬಿ ಬಿ ಲೋಗೋ ಇಲ್ಲೇ ಇದೆ. ಸೊ ಬನ್ನಿ ಸ್ಟಾಕ್ ಹೋಗೋಣ. ಸೊ ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ಬೋದು.
ಸೊ ಸ್ಟಾಕ್ಗೆ ಬಂದ್ರೆ ಏಳು ಸಾವಿರದ ಇನ್ನೂರ ಐದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ತುಂಬಾ ಜನ ಈ ಸ್ಟಾಕ್ ಪ್ರೈಸ್ ನೋಡಿನೇ ಇಗ್ನೋರ್ ಮಾಡ್ಬಿಡ್ತಾರೆ ಸ್ಟಾಕ್ ಅನ್ನ. ಬಟ್ ಇದರಲ್ಲಿ ಇರುವಂತ ಪೊಟೆನ್ಶಿಯಲ್ ಅನ್ನ ನೋಡೋದಿಲ್ಲ. ನಾನು ಯಾವ್ದಾದ್ರು ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತ ಸ್ಟಾಕ್ ಅನ್ನ ಕವರ್ ಮಾಡಿದ್ರೆ ಖುಷಿಯಾಗಿ ತಗೊಳ್ತಾರೆ. ಆ ಸ್ಟಾಕ್ ವರ್ಷ ಆದ್ರೂ ಅಲ್ಲೇ ಇರುತ್ತೆ ಅಥವಾ ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಫಂಡಮೆಂಟಲ್ಸ್ ಇಂಪಾರ್ಟೆಂಟ್ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಜೊತೆಗೆ ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಫ್ಯೂಚರ್ ಅಲ್ಲಿ ಆ ಕಂಪನಿಯಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಇದೆಯಾ ಆ ಕಂಪನಿಯ ಬಿಸ್ನೆಸ್ ಅಲ್ಲಿ, ಸೊ ಇದನ್ನ ನಾವು ಯೋಚನೆ ಮಾಡಬೇಕಾಗಿರೋದು, ಇದನ್ನ ನಾವು ಸ್ಟಡಿ ಮಾಡಬೇಕಾಗಿರೋದು. ಸೊ ನಾವು ಎ ಬಿ ಬಿ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ನನ್ನ ಪರ್ಸನಲ್ ಒಪಿನಿಯನ್, ಈ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ಸ್ ಅಲ್ಲಿ ತುಂಬಾ ಒಳ್ಳೆ ಅವಕಾಶಗಳಿದೆ ಬೆಳೆಯಲಿಕ್ಕೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾನೇ ಪಾಸಿಟಿವ್ಸ್ ಈ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಾಣ್ತಾ ಇದೆ. ನಂತರ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಏನಲ್ಲ, ದೊಡ್ಡದೇನ. ಹಾಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ಟೂ ಪರ್ಸೆಂಟ್ ಪಾಸಿಟಿವ್. ನೋಡ್ಬೋದು ಯಾವ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುತ್ತೆ ಸುಮಾರು ದಿನ, ನಂತರ ಇಮಿಡಿಯೇಟ್ಲಿ ಒಂದು ಸ್ಪೈಕ್ ಬರುತ್ತೆ ಭರ್ಜರಿ ರ್ಯಾಲಿಯಲ್ಲಿ. ಆಲ್ಮೋಸ್ಟ್ ಸ್ಟಾಕ್ಗಳು ಇದೇ ರೀತಿ ಮೂವ್ ಆಗ್ತವೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಏಯ್ಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ನೀವು ಇಲ್ಲಿ ನೋಡ್ಬೋದು. ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಸ್ಲೋ ಮೂವಿಂಗ್ ಪರ್ಫಾರ್ಮೆನ್ಸ್ ಇತ್ತು ಟಿಲ್ ಟ್ವೆಂಟಿ ಟ್ವೆಂಟಿ ವರೆಗೂ. ಬಟ್ ಟ್ವೆಂಟಿ ಟ್ವೆಂಟಿ ನಂತರ ಈ ಕಂಪನಿ ಕೆಲಸ ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ಸ್ಗೆ ತುಂಬಾನೇ ಬೇಡಿಕೆ ಬಂದಿದೆ. ಎಲೆಕ್ಟ್ರಿಕ್ ಇನ್ಫ್ರಾ ಆಗ್ಬೋದು, ಎ ಐ ಹಾಗೆ ಇನ್ಫ್ರಾಸ್ಟ್ರಕ್ಚರ್, ಈ ಸೆಕ್ಟರ್ಗಳಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಇದೆ ಅನ್ನೋದನ್ನ ಇನ್ವೆಸ್ಟರ್ಸ್ ಅರ್ಥ ಮಾಡ್ಕೊಂಡಿದ್ದಾರೆ. ಜೊತೆಗೆ ಕಂಪನಿ ಬಿಸ್ನೆಸ್ ಅಲ್ಲೂ ಕೂಡ ತಕ್ಕಂತಹ ಗ್ರೋತ್ ಕಂಡು ಬರ್ತಾ ಇದೆ. ಸೊ ಅಬ್ವಿಯಸ್ಲಿ ಇನ್ನೇನ್ ಬೇಕು, ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಸೊ ಅದಕ್ಕೆ ತಕ್ಕಂತೆ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಇನ್ನು ಟೆಕ್ನಿಕಲಿ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಯೂಶುವಲಿ ನಾನು ಟೆಕ್ನಿಕಲ್ಸ್ಗೆ ಹೆಚ್ಚಿನ ಆದ್ಯತೆ ಕೊಡೋದಿಲ್ಲ. ಸ್ಟಿಲ್ ಎಲ್ಲ ಇಂಡಿಕೇಟರ್ಸ್ ಬುಲ್ಲಿಶ್ ಎಲ್ಲ ಇದೆ, ನೋಡಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ನೋಡಬಹುದು. ಐದು ಸಾವಿರದ ಒಂಬೈನೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಗ್ರೋಯಿಂಗ್ ಮಾಡಲ್ ಇದೆ ಆ ರಿಸರ್ವ್ಸ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಪ್ಯೂರ್ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ ಅಂತ ಹೇಳ್ಬೋದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ಒಂದು ದೊಡ್ಡ ಕಂಪನಿ, ಒಂದ್ ರೂಪಾಯಿ ಸಾಲ ಇಲ್ಲ, ಎಕ್ಸ್ಟ್ರಾ ಬರ್ಡನ್ ಅಂತೂ ಖಂಡಿತ ಇಲ್ಲ ಕಂಪನಿಗೆ. So five star balance sheet ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ. ಸೊ ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ ನೋಡಬಹುದು. ಏಳು ಸಾವಿರದ ಐನೂರು, ಏಳು ಸಾವಿರದ ಏಳ್ನೂರು, ಮತ್ತೆ ಏಳು ಸಾವಿರದ ಏಳ್ನೂರು, ಎಂಟು ಸಾವಿರ, ಎಂಟು ಸಾವಿರದ ಆರುನೂರು, ಎರಡ್ ಸಾವಿರದ ಹದಿನಾರವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತು, ಇಪ್ಪತ್ತೊಂದು almost five years company same range ಅಲ್ಲಿ ಇತ್ತು. ಅಂದ್ರೆ ಬಿಸ್ನೆಸ್ ವೈಸ್ ಗ್ರೋತ್ ಕಂಡು ಬರಲೇ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು ಲಾಸ್ಟ್ ಫೈವ್ ಇಯರ್ಸ್ ಅಲ್ಲೂ ಕೂಡ. ಅನಂತರ ಕಮ್ ಬ್ಯಾಕ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ತು ಚೆನ್ನಾಗಿ. ನಂತರ ಇಪ್ಪತ್ಮೂರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್, ಈಗಲೂ ಕೂಡ ಟಿ ಟಿ ಎಂ ಅಲ್ಲಿ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ನೆಟ್ ಪ್ರಾಫಿಟ್ ಅನ್ನು ನೋಡೋಣ. ಇನ್ನೂರ ಇಪ್ಪತ್ತೊಂಬತ್ತು, ಮುನ್ನೂರು, ಮುನ್ನೂರ ಎಪ್ಪತ್ನಾಲ್ಕು, ನಾನ್ನೂರ ಇಪ್ಪತ್ತು, ಐನೂರ ಹನ್ನೊಂದು, ಇಲ್ಲಿವರೆಗೂ ಚೆನ್ನಾಗೇ ಇತ್ತು ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಹದಿನೆಂಟರವರೆಗೂ. ಹತ್ತೊಂಬತ್ತು ಹಾಗೂ ಇಪ್ಪತ್ತು ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್. ಬಟ್ ಇಪ್ಪತ್ತೊಂದು ಒಳ್ಳೆ ಪರ್ಫಾರ್ಮೆನ್ಸ್, ಇಪ್ಪತ್ತೆರಡು ಕೂಡ, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕು ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ ಕಂಪನಿ ನೆಟ್ ಪ್ರಾಫಿಟ್ ವೈಸ್ ತುಂಬಾ ಒಳ್ಳೆ ಗ್ರೋತ್ ಅನ್ನ ಕಂಪನಿಲಿ ಕಂಡಿದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಡಬಲ್ ಡಿಜಿಟಲ್ ಇದೆ, ಫೋರ್ಟೀನ್ ಫಿಫ್ಟೀನ್ ರೇಂಜ್ ಅಲ್ಲಿ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ obviously C A G R improve ಆಗುತ್ತೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಇಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Last three years and one year ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿ ಆಗ್ತಾ ಇದೆ. ತ್ರೀ ಇಯರ್ಸ್ ಅಲ್ಲಿ twenty two percent, T T M ಅಂದ್ರೆ ಒನ್ ಇಯರ್ ಅಲ್ಲಿ last one year twenty three percent ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ ಸೇಲ್ಸ್ ಅಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ promoter holding seventy five percent ಇದೆ. ಎಫ್ ಐ ಎಸ್ ಅರೌಂಡ್ ಹನ್ನೆರಡು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. D I S around six percent holding ಇಟ್ಟಿದ್ದಾರೆ. ಪಬ್ಲಿಕ್ ಸೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಸೊ ನೋಡಬಹುದು, ಇಲ್ಲೇ ಪಬ್ಲಿಕ್ ಹೋಲ್ಡಿಂಗ್ ಅನ್ನು ನೋಡಿದ್ರೆ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಪ್ರೈಸ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ನ ತೋರಿಸೋದೇ ಇಲ್ಲ. ಬಟ್ ಕಂಪನಿಯಲ್ಲಿ ಒಳ್ಳೆ ಪೊಟೆನ್ಶಿಯಲ್ ಇದೆ, ನಾವು ಅದನ್ನ ನೋಡ್ಬೇಕಾಗಿರೋದು. ಯಾವುದೋ ಒಂದು ಪೆನ್ನಿ ಸ್ಟಾಕ್ ಅನ್ನ ಸಾವಿರ ಕ್ವಾಂಟಿಟಿ ತಗೊಳ್ಳೋ ಬದಲು ಈ ತರದ ಗ್ರೋತ್ ಪೊಟೆನ್ಶಿಯಲ್ ಇರುವಂತ ಕಂಪನಿಯ ಹತ್ತು ಶೇರ್ಗಳನ್ನ ತಗೊಳ್ಳೋದು ಒಂದೇ, ಅಥವಾ ಒಂದು ಶೇರ್ ತಗೊಳ್ಳೋದು ಒಂದೇ. ಹಾಗೆ ಕಂಪನಿ ಏನಾದ್ರೂ ಈ ಹಿಂದೆ ಬೋನಸ್ ಕೊಟ್ಟಿದ್ಯಾ ಅದನ್ನ ಒಂದ್ಸಲ ನೋಡೋಣ ಹಿಸ್ಟ್ರಿನ. ನೋಡ್ಬೋದು, nineteen ninety six ninety seven ಅಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ನಂತರ ನೈಂಟಿ ಫೋರ್ ಅಲ್ಲಿ ಕೊಟ್ಟಿದೆ, ಸೆವೆಂಟಿ ಏಟ್ ಅಲ್ಲಿ ಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಏನು ಬೋನಸ್ ಅನ್ನು ಕೊಟ್ಟಿಲ್ಲ. ಸ್ಪ್ಲಿಟ್ ಯಾವಾಗ ಮಾಡಿತ್ತು ಅಂತ ನೋಡಿದ್ರೆ ಕಂಪನಿಯ ಫೇಸ್ ವ್ಯಾಲ್ಯೂ ಟೂ ರುಪೀಸ್ ಇದೆ. ಎರಡ್ ಸಾವಿರದ ಏಳರಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ. ನೋಡೋಣ, ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದರೂ ಕಂಪನಿ ಬೋನಸ್ ಅನ್ನು ಸ್ಪ್ಲಿಟ್ ಅನ್ನು ಕೊಟ್ರೆ ಆಗ ಸ್ಟಾಕ್ ಪ್ರೈಸ್ ಕಡಿಮೆ ಆಗ್ಬೋದು. ಬಟ್ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಖಂಡಿತ ಇಗ್ನೋರ್ ಮಾಡಬೇಡಿ, ಆ ತರದ ಸ್ಟಾಕ್ ಅಲ್ಲ. ಇಲ್ಲಿ ತುಂಬಾ ಒಳ್ಳೆ ಅವಕಾಶ ಇದೆ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಬೆಳೀಲಿಕ್ಕೆ. ಜೊತೆಗೆ ಕಂಪನಿ ಕೂಡ ಫಂಡಮೆಂಟಲಿ ಲುಕ್ ಸ್ಟ್ರಾಂಗ್, ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಸಣ್ಣ ಕಂಪನಿ ಏನಲ್ಲ. ಇತ್ತೀಚೆಗೆ ತಾನೇ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಇಲ್ಲಿ ಟಿ ಟಿ ಎಂ ಅಲ್ಲಿ ಅಡ್ಜಸ್ಟ್ ಆಗಿಲ್ಲ. ಒಂದ್ಸಲ ಇಲ್ಲೇ ನೋಡೋಣ, ಕ್ವಾರ್ಟರ್ಸ್ ನೋಡಬಹುದು. ಸೇಲ್ಸ್ ಮೂರ್ ಸಾವಿರದ ಎಂಬತ್ತು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ ಆಗಿದೆ, ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಫೈವ್ ಸಿಕ್ಸ್ಟಿ ಫೈವ್. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು ನಾನೂರ ಐವತ್ತೊಂಬತ್ತು. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇತ್ತೀಚಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಕಂಡು ಬಂದಿದೆ. ಆರಾಮಾಗಿ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಿಸ್ನೆಸ್ ಸೆಗ್ಮೆಂಟ್ಸ್ ತುಂಬಾನೇ ಪೊಟೆನ್ಶಿಯಲ್ ಇರೋ ತರ ಕಾಣ್ತಾ ಇದೆ. ನಿಮಗೆ ಗೊತ್ತಿದೆ ಈ ಸೆಗ್ಮೆಂಟ್ಸ್ ಗಳಲ್ಲಿ ಈಗಾಗಲೇ ಯಾವ ರೀತಿ ಗ್ರೋತ್ ಕಂಡು ಬರ್ತಾ ಇದೆ ಅಂತ. ಸ್ಟಡಿ ಮಾಡಿ ನೀವು ಕೂಡ ಇನ್ನೂ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನಂತರ ನಿಮಗೆ ಸ್ಯಾಟಿಸ್ಫೈಡ್ ಅನ್ಸಿದ್ರೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ಖಂಡಿತ ನನ್ನ ಪ್ರಕಾರ next five years ten years ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡಿದ್ರೆ ಲೈಫ್ ಚೇಂಜಿಂಗ್ ಇವೆಂಟ್ ಆಗ್ಬೋದು ಆ ಇನ್ವೆಸ್ಟ್ಮೆಂಟ್ ಡಿಸಿಷನ್. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.